ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ಲ್ಯಾಂಟ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಆ ಪ್ಲ್ಯಾಂಟ್ ಹೆಸರು ಜೇಡ್ ಪ್ಲ್ಯಾಂಟ್. ಇದನ್ನು ನೀವು ಸುಮಾರಾಗಿ ನೋಡಿರ್ತೀರ ಎಲ್ಲರ ಮನೆಯಲ್ಲಿ. ಸೊ ಇದನ್ನು ಲಕ್ಕಿ ಪ್ಲ್ಯಾಂಟ್ ಹಾಗೆ ಮನಿ ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ಮನಿ ಪ್ಲ್ಯಾಂಟ್ ಅಂತ ಯಾಕೆ ಕರೀತಾರೆ ಅಂದರೆ, ಇದನ್ನು ಬೆಳೆಸೋದ್ರಿಂದ ದುಡ್ಡು ಚೆನ್ನಾಗಿ ಬರುತ್ತೆ, ಹಾಗೆ ಲಕ್ ಮತ್ತು ಫಾರ್ಚೂನ್ನ ತೊಗೊಂಡು ಬರುತ್ತೆ ಅಂತ ನಂಬ್ತಾರೆ. ಅದಕ್ಕೆ ನಾನು ಯಾವುದೇ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ನಾನು ಇದಕ್ಕೆ ಮ್ಯಾಜಿಕಲ್ ಪ್ಲ್ಯಾಂಟ್ ಅಂತ ಹೆಸರಿಟ್ಕೊಂಡಿದ್ದೀನಿ. ಯಾಕಂತಂದರೆ ಇದನ್ನು ನೀವು ಯಾವ ರೀತಿ ಶೇಪ್ ಬೇಕಾದರೂ ಕೊಡ್ಬೋದು. ಲೈಕ್ ಟೋಪಿಯಾರಿ ಮಾಡ್ಕೋಬೋದು, ಹಾಗೆ ಸ್ಮಾಲ್ ಟ್ರೀ ಮಾಡ್ಕೋಬೋದು, ಬೋನ್ಸಾಯಿ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಒಂದು ಮೂರು ನಾಲ್ಕು ಪಾಟ್ಗಳಲ್ಲಿ ಹಾಕಿಟ್ಟಿದ್ದೀನಿ. ಸುಮಾರು ಒಂದರಿಂದ ಒಂದೂವರೆ ವರ್ಷ ಆಯಿತು ಇದನ್ನು ಪ್ರೂನಿಂಗ್ ಮಾಡಿ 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 ನಾನು ಇದನ್ನು ಬೋನ್ಸಾಯಿಗೆ ಕನ್ವರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟಾಗಿ ಆದಮೇಲೆ ನಿಮಗೆ ಅದರದ್ದೊಂದು ಸಪ್ರೇಟಾಗಿ ವಿಡಿಯೋ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ತಿಕ್ಕಾಗಿ ಎಷ್ಟು ಗ್ರೀನಿಶ್ ಆಗಿ ಬಂದಿದೆ ಅಂತ ನೋಡಿ. ಇಷ್ಟೇ ಚಿಕ್ಕ ಪಾಟಲ್ಲಿ ನಾನು ಇದನ್ನು ಒಂದು ಬೋನ್ಸಾಯಿ ಟೈಪೇ ಬಂದಿದೆ, ಆಲ್ರೆಡಿ ಶೇಪ್ ಬರ್ತಾ ಇದೆ, ಬಟ್ ಕಂಪ್ಲೀಟಾಗಿ ಬೋನ್ಸಾಯಿ ಆಗಿಲ್ಲ. ಆದಮೇಲೆ ನಾನು ನಿಮಗೆ ಕಂಪ್ಲೀಟ್ ಒಂದು ವಿಡಿಯೋ ಅದ್ರ ಬಗ್ಗೆನೇ ಸಪ್ರೇಟಾಗಿ ಹಾಕ್ತೀನಿ. ಸೊ ಈ ಜೇಡ್ ಪ್ಲ್ಯಾಂಟ್ ಬಗ್ಗೆ ಎ ಟು ಝೆಡ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಫಸ್ಟಿಗೆ ಬಂದುಬಿಟ್ಟು ಸಾಯಿಲ್. ಸಾಯಿಲ್ ಹೇಗಿರಬೇಕು ಅಂತಂತಂದರೆ ವೆಲ್ ಡ್ರೈನ್ಡ್, ಹಾಗೆ ಇದನ್ನು ಪೋರಸ್ ಆಗಿ ಇರಬೇಕು. ಯಾಕಂತಂದರೆ ಈ ಜೇಡ್ ಪ್ಲ್ಯಾಂಟ್ ಏನಿದೆಯಲ್ಲ, ಇದೊಂದು ಸಕ್ಯುಲೆಂಟ್ ಆದ್ದರಿಂದ ಇದರಲ್ಲಿ ನೀರು ರಿಟೈನ್ ಆಗಬಾರ್ದು. ಇದರಲ್ಲಿ ಬಳಸುವಂಥ ಮಣ್ಣಲ್ಲಿ ನೀರು ರಿಟೈನ್ ಆಗಬಾರ್ದು. ಅದಕ್ಕೋಸ್ಕರ ವೆಲ್ ಡ್ರೈನ್ಡ್ ಅಂದರೆ ಸ್ಯಾಂಡ್ ಹಾಕ್ಕೊಂಡು ಮಣ್ಣನ್ನು ಪ್ರಿಪೇರ್ ಮಾಡಬೇಕಾಗುತ್ತೆ. ಫಸ್ಟಿಗೆ ಯಾವ ರೀತಿ ಇರಬೇಕು ಅಂತಂದರೆ, one third of garden soil ತೊಗೊಂಡ್ರೆ ಒನ್ ತರ್ಡ್ ಆಫ್ ಕಾಂಪೋಸ್ಟ್ ತೊಗೋತೀವಿ, ಒನ್ ತರ್ಡ್ ಆಫ್ ಸ್ಯಾಂಡನ್ನ ತೊಗೋತೀವಿ. ಈ ರೀತಿಯಾಗಿ ನಾವು ಮಣ್ಣನ್ನು ಪ್ರಿಪೇರ್ ಮಾಡಬೇಕು. ಹಾಗೆ ಇದಕ್ಕೆ ಅಡಿಷ್ನಲ್ ಆಗಿ ಬೋನ್ ಮೀಲ್, ಹಾಗೆ ನಾವು ನೀಮ್ ಪೌಡರ್ ಕೂಡ ಇದಕ್ಕೆ ಸೇರಿಸ್ಬೋದು. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ವಾಟ್ರಿಂಗ್. ನೀರು ಯಾವಾಗ ಕೊಡಬೇಕು? ನೀರು ಯಾವಾಗ ಕೊಡಬೇಕು ಅಂತಂದರೆ, ಮಣ್ಣು ಒಂದರಿಂದ ಎರಡು ಇಂಚು ಪಾಟಲ್ಲಿ ಮಣ್ಣು ಒಣಗಿರಬೇಕು, ಅವಾಗ ಮಾತ್ರ ನೀರು ಕೊಡಬೇಕು. ಓವರ್ ವಾಟ್ರಿಂಗ್ ಮಾಡಬಾರ್ದು. ನಿಮಗೆ ದಿನಗಳಲ್ಲಿ ಹೇಳಬೇಕಾದ್ರೆ ವಾರದಲ್ಲಿ ಎರಡು ಸಲ ನೀರು ಕೊಟ್ಟರೆ ಸಾಕು. ಹಾಗೆ ಇದನ್ನು ಮಣ್ಣು ಒಣಗಿದ ಮೇಲೇ ನೀರು ಕೊಡಬೇಕು. ನೀವು ಮಣ್ಣು ಹಸಿ ಇದ್ದಾಗ ಮತ್ತೆ ನೀರು ಹಾಕಿದರೆ ರೂಟ್ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ರೂಟ್ ರಾಟ್ ಆಗಿ ಗಿಡ ಸತ್ತು ಹೋಗುತ್ತೆ, ಎಲೆ ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾಯಿಂಟ್ ಬಂದ್ಬಿಟ್ಟು ಸನ್ಲೈಟ್. ಸನ್ಲೈಟ್ ಅಂದರೆ ಹೇಗಿರಬೇಕು ಬಿಸಿಲು ಈ ಗಿಡಕ್ಕೆ ಅಂತಂದರೆ, ಇದು ಇಂಡೋರ್ ಪ್ಲ್ಯಾಂಟ್ ಅಲ್ವೇ ಅಲ್ಲ, ಇದು ಔಟ್ಡೋರ್ ಪ್ಲ್ಯಾಂಟ್, ಹಾಗೆ ಸೆಮಿ ಶೇಡಲ್ಲಿ ಬೆಳೆಸುವಂಥ ಪ್ಲ್ಯಾಂಟ್. ನೀವು ಇಂಡೋರ್ ಆಗಿ ಯೂಸ್ ಮಾಡ್ಕೋತೀರಾ ಅಂತಂದರೆ ವಾರದಲ್ಲಿ ಒಂದು ಸಲ ಇದನ್ನು ಬಿಸಿಲಿಗೆ ಅಥವಾ ವಾರದಲ್ಲಿ ಎರಡು ಸಲ ಇದನ್ನು ಬಿಸಿಲಿಗೆ ಕಂಪ್ಲೀಟಾಗಿ ಇಡಲೇಬೇಕಾಗುತ್ತೆ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಔಟ್ಡೋರ್ ಪ್ಲ್ಯಾಂಟ್, ಬಟ್ ಇಂಡೋರ್ ಆಗಿಯೂ ನೀವು ಸ್ವಲ್ಪ ದಿನದ ಮಟ್ಟಿಗೆ ಇದನ್ನು ಯೂಸ್ ಮಾಡ್ಕೋಬೋದು.
ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೂ ಏನು ಬಿಸಿಲು ಬರುತ್ತಲ್ವ, ಅದು ಕಂಪ್ಲೀಟ್ ಬಿಸಿಲು ಇದಕ್ಕೆ ಬೇಕಾಗುತ್ತೆ. ಅದಾದಮೇಲೆ ನೀವು ಸೆಮಿ ಶೇಡ್ ಬರೋ ಜಾಗದಲ್ಲೇ ಇಡ್ಬೋದು. ಆ ರೀತಿಯಾಗಿ ಇದನ್ನು ಬೆಳೆಸ್ಬೇಕಾಗುತ್ತೆ. ಸನ್ಲೈಟ್ ಇದಕ್ಕೆ ತುಂಬ ಇಂಪಾರ್ಟೆಂಟ್. ಬಿಸಿಲಿರೋಂಥ ಜಾಗದಲ್ಲಿ ಇಟ್ಟರೂ ಈ ಗಿಡ ತುಂಬ ಚೆನ್ನಾಗಿ ಸರ್ವೈವ್ ಆಗುತ್ತೆ. ಅಥವಾ ನೀವು ಸೆಮಿ ಶೇಡಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ದಿನಕ್ಕೆ ಒಂದು ನಾಲ್ಕರಿಂದ ಐದು ಗಂಟೆ ಬಿಸಿಲು ಅನ್ಕರು ಈ ಗಿಡಕ್ಕೆ ಬೇಕೇ ಬೇಕು. ಆಗ ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಲ್ವ, ಇದು ಗಿಡ ಮೊನ್ನೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೆ ಹ್ಯಾಂಗಿಂಗ್ ಪ್ಲ್ಯಾಂಟದ ಬಗ್ಗೆ. ಹ್ಯಾಂಗಿಂಗ್ ಪ್ಲ್ಯಾಂಟ್ ಮೇಲ್ಗಡೆ ಹಾಕಿದ್ದೆ, ಕೆಳಗಡೆ ಈ ಗಿಡ ಇಟ್ಟಿದ್ದೆ. ಸೊ ಹ್ಯಾಂಗಿಂಗ್ ಪ್ಲ್ಯಾಂಟ್ ಗಾಳಿಗೆ ಬಿದ್ದುಬಿಟ್ಟು ಈ ನೋಡ್ತಾ ಇದ್ದೀರಾ ನೀವು, ಸೈಡ್ ಎಡ್ಜಸ್ ಎಲ್ಲ ಒಡೆದು ಹೋಗಿದೆ. ಈ ಈ ಪ್ಲ್ಯಾಂಟ್ನ ನಾನು ರಿಪಾಟಿಂಗ್ ಮಾಡಬೇಕು, ಬಟ್ ಇದು ಆಲ್ರೆಡಿ ಡಿಸ್ಟರ್ಬ್ ಆದ್ದರಿಂದ ನಾನು ಸ್ವಲ್ಪ ಒಂದು ಹದಿನೈದು ದಿನ ವೇಟ್ ಮಾಡಿಬಿಟ್ಟು ಇದನ್ನು ರೀಪಾಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಪಾಟ್ ಏನು ಬಿದ್ದಿತ್ತು ಅನ್ನಲ್ವಾ, ಆ ಪಾಟ್ ಬಿದ್ದಾಗ ಒಂದು ಬ್ರ್ಯಾಂಚ್ ಮಾತ್ರ ಕಟ್ಟಾಗಿತ್ತು. ಅದೇ ಬ್ರ್ಯಾಂಚ್ನ ಕಟ್ ಮಾಡಿಕೊಂಡು ಇವತ್ತು ನಿಮಗೆ ಪ್ರಪೋಗೇಷನ್ ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಎರಡರಿಂದ ಮೂರು ಇಂಚ್ ಅಷ್ಟು ಗಿಡ ಇದ್ರೂ ಸಾಕು, ತುಂಬ ಚೆನ್ನಾಗಿ ಇದನ್ನು ಪ್ರಪೋಗೇಷನ್ ಮಾಡಿ ಗಿಡಗಳನ್ನ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ಒಂದು ಪಾರ್ಸಲ್ ಕಂಟೈನರ್ ತೊಗೊಂಡಿದ್ದೀನಿ. ಈ ಪಾರ್ಸಲ್ ಕಂಟೈನರಲ್ಲಿ ನಾನು ಬರೀ ಕೋಕೋಪಿಟ್ನ ಹಾಕ್ತೀನಿ. ಕೆಳಗಡೆ ಡ್ರೈನೇಜ್ ಹೋಲ್ನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಬರೀ ಕೋಕೋಪಿಟ್ನ ಹಾಕೋತಾ ಇದ್ದೀನಿ. ರೂಟ್ ಬರೋವರೆಗೂ ಮಣ್ಣಲ್ಲಿ ಇದನ್ನು ಪ್ರಪೋಗೇಷನ್ ಮಾಡೋಕ್ಕೆ ಆಗಲ್ಲ, ಬರೀ ಕೋಕೋಪಿಟಲ್ಲೇ ನಾವು ಇದನ್ನು ಮಾಡ್ಬೋದು. ಸೊ ಈ ಪ್ರೂನಿಂಗ್ ಅನ್ನೋದು ಏನು ಇಂಪಾರ್ಟೆಂಟ್, ಯಾಕೆ ಇಂಪಾರ್ಟೆಂಟು ಅಂದರೆ ನಿಮಗೆ ಬುಷಿ ಥರ ಬರಬೇಕು ಗಿಡ ಅಂತಂದರೆ ನೀವು ಅವಾಗವಾಗ ಸೈಡಲ್ಲಿ ಎಕ್ಸ್ಟ್ರಾ ಬಂದಿರೋ ಬ್ರ್ಯಾಂಚನ್ನ ಕಟ್ ಮಾಡ್ಕೋಬೇಕು. ಆ ಎಕ್ಸ್ಟ್ರಾ ಬ್ರ್ಯಾಂಚಸ್ನ ಎಕ್ಸ್ಟ್ರಾ ಇದು ಸ್ಟೆಮ್ಮನ್ನ ನೀವೇನು ಕಟ್ ಮಾಡ್ಕೊಂಡಿರ್ತಾರ ಅದನ್ನು ಬಿಸಾಕಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ಒಂದು ಚಿಕ್ಕ ಕಂಟೈನರಲ್ಲಿ ಬರೀ ಕೋಕೋಪೀಟಲ್ಲಿ ಇಟ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ಅಥವಾ ಒನ್ ಮಂತು, ಜಾಸ್ತಿ ಅಂದರೆ ಒನ್ ಮಂತು ಮ್ಯಾಕ್ಸಿಮಮ್ ರೂಟ್ ಬರೋಕ್ಕೆ ಟೈಮ್ ತೊಗೊಳುತ್ತೆ. ಎರಡು ಇಂಚು ಅಥವಾ ಮೂರು ಇಂಚು ಎಷ್ಟೇ ನೀವು ಪ್ರೂನಿಂಗ್ ಮಾಡಿರ್ತೀರ, ಎಷ್ಟೇ ಚಿಕ್ಕದು ಕಟ್ಟಿಂಗ್ ಇದ್ರೂ ನಾವು ಆರಾಮಾಗಿ ಇದನ್ನು ಪಾಟಿಂಗ್ ಮಾಡ್ಕೋಬೋದು. ಕೋಕೋಪೀಟಲ್ಲೂ ಮಾಡ್ಕೋಬೋದು, ಹಾಗೆ ನೀರಲ್ಲೂ ಮಾಡ್ಕೋಬೋದು. ಅದು ಬಿಟ್ಟರೆ ನೀವು ರೀಪಾಟಿಂಗ್ ಮಾಡಬೇಕಾದ್ರೆ ರೂಟ್ನ ಡಿವಿಷನ್ ಮಾಡಿ ಕೂಡ ಮಾಡ್ಕೋಬೋದು. ಬೇರ್ಗಳನ್ನ ಬೇರ್ಪಡಿಸಿನೂ ನೀವು ಇದನ್ನು ಮಾಡ್ಕೋಬೋದು. ಹಾಗೆ ಇದನ್ನು ಬೆಳೆಸೋ ಅಂಥದ್ದು ತುಂಬ ಈಸಿ, ಹಾಗೆ ಲೋ ಮೇಂಟೆನೆನ್ಸ್ ಇರೋವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟು ಸ್ಟೆಮ್ಮು ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ಎಲೆಗಳನ್ನ ತೆಗೆದುಬಿಡಬೇಕು. ಅಂದರೆ ಎರಡರಿಂದ ಮೂರು ಇಂಚ್ ಅಷ್ಟು ಒಳಗಡೆ ನಾವು ಕೋಕೋ ಪೂಟ್ ಕೋಕೋಪೀಟಲ್ಲಿ ನೆಡಬೇಕಾಗುತ್ತೆ. ಅದಕ್ಕೋಸ್ಕರ ಎಲೆಗಳು ಏನು ಡಿಸ್ಟರ್ಬ್ ಆಗುತ್ತೆ ಅದನ್ನು ತೆಗೆದ್ಬಿಡಿ. ಸೊ ಇದಾದಮೇಲೆ ಇದೇ ರೀತಿಯಾಗಿ ಎಲ್ಲನೂ ನಾನು ಕಟ್ ಮಾಡ್ಕೊಂಡು ಹಚ್ಕೋತೀನಿ. ಇದು ಒಂದು ಒಂದು ತಿಂಗಳು ಆದಮೇಲೆ ಇದ್ರದ್ದು ಏನು ರೂಟ್ಸ್ ಡೆವಲಪ್ ಆಗುತ್ತೆ ನಾನು ತೆಗೆದ್ಬಿಟ್ಟು ಬೇರೆ ದೊಡ್ಡ ಪಾಟ್ಗೆ ನಾನು ಇದನ್ನು ಹಾಕೋತೀನಿ. ಅದರ ಅಪ್ಡೇಟ್ ಕೂಡ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಸಿಗುತ್ತೆ. ಸೊ ಇವಾಗ ರೀಪಾಟಿಂಗ್ ಮಾಡೋದು ಯಾವಾಗ ಅಂತ ಅಂದರೆ, ಈ ತುಂಬ ಇದ್ರದ್ದು ಬೇರೆ ಏನಿರುತ್ತೆ ಅಲ್ವಾ, ರೂಟ್ಸು ತುಂಬ ಚಿಕ್ಕದಾಗಿರೋದ್ರಿಂದ ನೀವು ಮೂರು ವರ್ಷ ಅಥವಾ ನಾಲ್ಕು ವರ್ಷಕ್ಕೊಮ್ಮೆ ರೀಪಾಟ್ ಮಾಡಿದ್ರೂ ಸಾಕು. ಹಾಗಾದರೆ ಫರ್ಟಿಲೈಸರ್ ನಾವು ಯಾವ ರೀತಿ ಕೊಡಬೇಕು ಅಂತಂದರೆ, ಇದು ಫರ್ಟಿಲೈಸರ್ ನೀವು ಫೆಬ್ಬು ಮತ್ತು ಸೆಪ್ಟೆಂಬರ್ಗಳಲ್ಲಿ ಕೊಡ್ಬೋದು. ಫೆಬ್ಬು ಮತ್ತು ಸೆಪ್ಟೆಂಬರ್ಗಳಲ್ಲಿ ವರ್ಷಕ್ಕೆ ಎರಡೇ ಎರಡು ಸಲ ನೀವು ಫರ್ಟಿಲೈಸರ್ ಮಾಡ್ಕೋಬೋದು. ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ನೀವು ವರ್ಷಕ್ಕೆ ಎರಡು ಸಲ ಕೊಡ್ಬೋದು. ಅಥವಾ ಮೇಲ್ಗಡೆ ಒಂಚೂರು ಮಣ್ಣು, ಸುತ್ತಲೂ ಮಣ್ಣನ್ನು ಅಗದ್ಬಿಟ್ಟು ಅದರಲ್ಲಿ ನೀವು ಫರ್ಟಿಲೈಸ್ ಮಾಡ್ಬೋದು. ನೋಡ್ತಾ ಇದ್ದೀರಾ ನೀವು, ಎಷ್ಟು ಚಿಕ್ಕ ಕಟಿಂಗ್ ಆದ್ರೂ ಕೂಡ ನೀವು ಹಚ್ಕೊಂಡು ಇದರಲ್ಲಿ ರೂಟ್ ತೊಗೊಂಡು ಬರ್ಬೋದು. ಸೊ ಇದರಲ್ಲಿ ರೂಟ್ ಬಂದ ತಕ್ಷಣ ನಾವು ಬೇರೆ ಪಾಟ್ಗೆ ನೀವು ಇದನ್ನು ಶಿಫ್ಟ್ ಮಾಡ್ಕೋಬೋದು. ಇದೊಂದು ಒಳ್ಳೆ ಲೋ ಮೇಂಟೆನೆನ್ಸ್ ಗಿಡ ಅಂತ ಹೇಳ್ಬೋದು. ನಿಮಗೆ ನರ್ಸರಿಗಳಲ್ಲಿ ಒಂದು ಐವತ್ತರಿಂದ ಅರವತ್ತು ರೂಪಾಯಲ್ಲಿ ಸಿಗುತ್ತೆ ಅನ್ಕೋತೀನಿ. ಒಂದು ಚಿಕ್ಕ ಗಿಡ ಸಿಗುತ್ತೆ, ಸಾಕು, ಅಷ್ಟೇ ತೊಗೊಂಡು ಬನ್ನಿ. ನೀವು ಗಾರ್ಡನಿಂಗ್ ಹೊಸಬ್ರಾಗಿದ್ದರೆ, ಗಾರ್ಡನಿಂಗ್ಗೆ ಹೊಸಬ್ರಾಗಿದ್ದರೆ ತೊಗೊಬನ್ನಿ. ಇಲ್ಲಾಂದರೆ ಯಾರ್ದಾದ್ರೂ ಮನೆಯಲ್ಲಿ ಇದ್ರ ಕಟಿಂಗ್ ಕೇಳಿದರೆ ಕೊಟ್ಟೇ ಕೊಡ್ತಾರೆ. ಸೊ ಆ ರೀತಿಯಾಗಿ ನೀವು ಇದನ್ನು ಪಾಟಿಂಗ್ ಮಾಡ್ಕೋಬೋದು. ಅಥವಾ ನರ್ಸರಿಯಿಂದ ತಂದರೆ ತಂದ ತಕ್ಷಣ ಅದನ್ನು ರೀಪಾಟ್ ಮಾಡೋದಾಗಲಿ, ಹಾಗೆ ಅದನ್ನು ಡಿಸ್ಟರ್ಬ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ದೊಡ್ಡದು ಆಗಬೇಕು ಗಿಡ, ಆವಾಗಲೇ ಅದನ್ನು ನಾವು ಪ್ರೂನಿಂಗ್ ಕೂಡ ಮಾಡ್ಬೋದು. ಹಾಗೆ ಇದರಲ್ಲಿ ಸುಮಾರು ನಾನು ಟೊಪಿಯಾರಿ ಮಾಡಿದ್ದೀನಿ, ತುಂಬ ಗಿಡಗಳು ನನ್ನ ಹತ್ರ ಇದೆ. ಬಟ್ ಅದನ್ನ ತೋರಿಸ್ಕೋತಾ ಹೋದರೆ ತುಂಬ ವಿಡಿಯೋ ಲೆಂದಿ ಆಗುತ್ತೆ ಅಂತ ನಾನು ಇನ್ನೊಂದು ಅದರದ್ದೇ ಆದಂಥ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಆವಾಗ ನಿಮಗೆ ಅದ್ರ ಬಗ್ಗೆ ಇನ್ನೂ ಕಂಪ್ಲೀಟಾಗಿ ಯಾವ ರೀತಿ ಟೊಪಿಯಾರಿ ಮಾಡ್ಕೋಬೇಕು, ಯಾವ ರೀತಿ ಬೋನ್ಸಾಯಿ ಮಾಡ್ಕೋಬೋದು, ಹಾಗೆ ಯಾವ ರೀತಿ ಪ್ರೂನಿಂಗ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ಬರೋವಂಥ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಾ, ಇಷ್ಟು ಚಿಕ್ಕ ಪಾಟಲ್ಲೇ ಇದು ಒಂದು ತಿಂಗಳಲ್ಲಿ ನಿಮಗೆ ರೂಟ್ ಬರುತ್ತೆ. ಅದರದ್ದು ಅಪ್ಡೇಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾವು ಅವಾಗವಾಗ ಪ್ರೂನಿಂಗ್ ಅಂದರೆ ಟ್ರಿಮ್ಮಿಂಗ್ ಯಾಕೆ ಮಾಡಬೇಕು ಗಿಡನ ಅಂತಂದರೆ, ಇದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಬುಷಿಯಾಗಿ ಬರುತ್ತೆ. ನಾವು ಎಲ್ಲಿ ಕಟ್ ಮಾಡ್ತೀವಿ, ಕಟ್ಟಿಂಗ್ ಯಾವ ಜಾಗದಲ್ಲಿ ಮಾಡ್ತೀವಿ ಆ ಜಾಗದಲ್ಲಿ ಟಿಸಲು ಹೊಡೆಯುತ್ತೆ ಅಂತಾರೆ ಗೊತ್ತಾ, ಎರಡು ಬ್ರ್ಯಾಂಚ್ ಆಗಿ ಬರುತ್ತೆ. ಬ್ರ್ಯಾಂಚಸ್ ತುಂಬ ಹೊಸ ಬ್ರ್ಯಾಂಚಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಗಿಡ ಏನಿದೆ ಅಲ್ವಾ, ಅದು ಉದ್ದವಾಗಿ ಬೆಳೆಯೋ ಬದಲು ಬುಷಿಯಾಗಿ ತುಂಬ ಚೆನ್ನಾಗಿ ತುಂಬ ಅಟ್ರಾಕ್ಟಿವ್ ಆಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಪ್ರೂನಿಂಗ್ ತುಂಬ ಇಂಪಾರ್ಟೆಂಟ್. ಗಿಡದ್ದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ನೀವು ನರ್ಸರಿಯಿಂದ ಒಂದು ಗಿಡ ತಂದರೆ ಸಾಕು, ಇದರಿಂದ ನೂರು ಗಿಡಗಳನ್ನ ಮಾಡ್ಕೋಬೋದು. ಅದೇ ಇದ್ರ ಸ್ಪೆಷಾಲಿಟಿ. ಸೊ ಅದಕ್ಕೋಸ್ಕರ ಅವಾಗವಾಗ ಪ್ರೂನಿಂಗ್ ಮಾಡಿ, ಪ್ರೂನಿಂಗ್ ಮಾಡಿರೋವಂಥ ಕಟಿಂಗ್ಸ್ನ ಬಿಸಾಕಕ್ಕೆ ಹೋಗಬೇಡಿ. ಅದನ್ನು ತೆಗೆದ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಕಂಟೈನರ್ಗಳಲ್ಲಿ ಹಾಕಿ ಇದೇ ಒಂದು ದೊಡ್ಡ ಗಿಡವಾಗಿ ಬೆಳೆಯುತ್ತೆ. ಆಮೇಲೆ ಇವಾಗ ಪಾಟಿಂಗ್ ಆಯಿತು, ನಾನು ನೀರು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ವೆಲ್ ಡ್ರೈನ್ಡ್ ಆಗಿರಬೇಕು, ಅಂದರೆ ಕೋಕೋಪಿಟ್ಟಿಂದ ನೀರು ಆರಾಮಾಗಿ ಡ್ರೈನೇಜ್ ಹೋಲಿಂದ ಹೊರಗಡೆ ಪಾಸ್ ಆಗುತ್ತೆ. ಇದೇ ತ ರೀತಿ ಆದರೆ ಮಾತ್ರ ರೂಟು ಫಾರ್ಮ್ ಆಗೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಲಕ್ಕಿ ಪ್ಲ್ಯಾಂಟ್ನ ಅಥವಾ ಜೇಡ್ ಪ್ಲ್ಯಾಂಟ್ನ ಮನೇಲಿ ಬೆಳೆಸ್ಬೋದು ಅಂತ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ನನಗನ್ಸಿದ ಮಟ್ಟಿಗೆ ಎಲ್ಲ ಟಾಪಿಕ್ನು ಕವರ್ ಮಾಡಿದ್ದೀನಿ. ಇನ್ನೇನಾದರೂ ಮಿಸ್ ಮಾಡಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಆನ್ಸರ್ ಮಾಡುವಂಥ ಪ್ರಯತ್ನ ನನ್ನ ಕಡೆಯಿಂದ ಇದ್ದೇ ಇರುತ್ತೆ ಯಾವಾಗ್ಲೂ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care.